ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ನಿಮಗೆ ಒಂದು ಗಂಧದ ಗಿಡ ಗಂಧದ ಗಿಡ ತುಂಬ ಜನ ನೋಡಿರ್ತೀರ. ಸೊ ಅದ್ರ ಬಗ್ಗೆ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನೀವು ಬಹುತೇಕ ಒಂದು ಇತ್ತೀಚಿನ ದಿನಗಳಲ್ಲಿ ಯಾವುದೇ ಪಾರ್ಕಲ್ಲಾಗ್ಬೋದು, ಆ ಕಡೆ ಎಲ್ಲ ಹಾಕಿರ್ತಾರೆ. ಸೊ ಬಹುತೇಕ ಜನರಿಗೆ ಇದೇ ಗಂಧದ ಗಿಡ ಅಂತ ಒಂದು ಐಡೆಂಟಿಫೈ ಮಾಡುವಂಥ ಒಂದು ಶಕ್ತಿ ಇವತ್ತು ಎಲ್ರಿಗೂ ಇದೆ. ಸೊ ಆದರೆ ಆ ಒಂದು ಗಿಡದಲ್ಲಿ ಹೂ ಮತ್ತು ಹಣ್ಣು ಕಾಯಿ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ ಸ್ನೇಹಿತರೆ, ನೋಡ್ಬೋದು, ಇದು ಹೂವು. ಸೊ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಗಾಳಿ ಬೀಸ್ತಾ ಇದೆ. ಸೊ ಇದು ಹೂವು. ಹಾಗೆ ನಿಮಗೆ ಕಾಯಿ ಪರಿಚಯ ಮಾಡಿಸ್ತೀನಿ. ಸೊ ನೋಡ್ಬೋದು, ನೋಡಿದ್ರಲ್ಲ, ಇದು ಕಾಯಿ. ನಂತರ ನಿಮಗೆ ಹಣ್ಣಿನ ಪರಿಚಯ ಮಾಡಿಸ್ಬೇಕು ನೋಡಿ. ಸೊ ನೋಡಿದ್ರಲ್ಲ, ಇದು ಹಣ್ಣು ಸೇಮ್ ಗೋಲಿ ಥರ ಇದೆ. ಗಿಡದಲ್ಲೇ ತೋರಿಸ್ತೀನಿ ನೋಡಿ. ನೇರಳೆ ಹಣ್ಣು ಥರನೇ ಇದೆ, ಬಟ್ ನೇರಳೆ ಹಣ್ಣಲ್ಲ, ಇದು ಶ್ರೀಗಂಧದ ಮರದ ಹಣ್ಣು. ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. ಸೊ ಹಣ್ಣು ಕಾಯಿ ಜೋಡಿ ಜೋಡಿನೇ ಇದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಶ್ರೀಗಂಧದ ಮರದ ಒಂದು ಹಣ್ಣು. ಇದು ತುಂಬ ಸ್ವೀಟಾಗಿರುತ್ತೆ. ಸೊ ಪ್ರಾ ಪಕ್ಷಿಗಳೆಲ್ಲ ತಿಂತವೆ. ಸೊ ಅದರೊಳಗಡೆ ನೋಡಿ ಈ ಥರ ಬೀಜ ಬರುತ್ತೆ. ಸೊ ನೋಡಿ ಸ್ನೇಹಿತರೆ, ಈ ಥರ ಬೀಜ ಬರುತ್ತೆ. ಸೊ ಇದು ಪಕ್ಷಿಗಳ ಹೊಟ್ಟೆಯಿಂದ ಹೋಗಿ ರಿಟರ್ನ್ ಅದು ಆ ಮೂತ್ರದ ಮುಖಾಂತರ ಹೊರಗಡೆ ಬರುತ್ತಲ್ಲ, ಸೊ ಅದರಿಂದ ಹೆಚ್ಚು ಫಲವತ್ತತೆಯನ್ನು ಹೊಂದಿರ್ತದೆ. ಇದು ಅವು ಎಲ್ಲೇ ಬಿದ್ದಿರಲಿ ಬೀಜ ಯಾವುದೇ ಕೊಳೆಯೋದಿಲ್ಲ, ಉಳಿಯೋದಿಲ್ಲ. ಸೊ ನಂತರ ಮಳೆ ಬಂದ ತಕ್ಷಣ ನೀಟಾಗಿ ಚಿಗುರುತ್ತವೆ, ಬೆಳೀತವೆ. ಸೊ ಇವು ಬೇರೆ ಒಂದು ಗಿಡದ ಆಶ್ರಯನ ಪಡ್ಕೊಂಡು ಬೆಳೀತಕ್ಕಂಥ ಒಂದು ಸಸ್ಯ ಆಗಿರ್ತವೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ಶ್ರೀಗಂಧದ ಸಸ್ಯನ ನಾಟಿ ಮಾಡಿ ನಾವು ಬೆಳೆಸ್ಬೇಕು ಅಂತ ಇದ್ದೀರಾ, ಸೊ ಮಾಡಬೇಕಾಗಿರ್ತಕ್ಕಂಥ ಮೊದಲನೇ ಕೆಲಸ ಅಂದರೆ ಸೊ ಅವಕ್ಕೆ ಪೂರಕವಾದಂಥ ಒಂದು ಏನು ತೊಗರಿ ಗಿಡ, ಆ ತೊಗರಿ ಗಿಡವನ್ನು ಒಂದು ಗುಂಡಿಗಳಲ್ಲಿ ಊಣಿ ನಂತರ ಆ ಒಂದು ನೆರಳಲ್ಲಿ ಈ ಒಂದು ಶ್ರೀಗಂಧದ ಸಸ್ಯನ ನೆಡೋದ್ರಿಂದ ಸೊ ಯಾವುದೇ ರೀತಿ ನಷ್ಟ ಆಗದಂಗೆ ನೀಟಾಗಿ ಬೆಳೀತವೆ. ಸೊ ಇದಿಷ್ಟು ಶ್ರೀಗಂಧದ ಒಂದು ಪರಿಚಯ ಅಂದ್ಕೊತೀನಿ. ಸೊ ದಯವಿಟ್ಟು ಈ ಒಂದು ಪರ್ ಒಂದು ವಿಡಿಯೋ ಬಗ್ಗೆ, ಮಾಹಿತಿ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ಇಲ್ಲಿನವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಮಸ್ಕಾರಗಳು.